ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಬರ್ರಿ ಏನೇನಪ್ಪ ಅಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟಿದೆ ಸ್ನೇಹಿತರೆ. ನಾನು ಅದಕ್ಕೆ ನಿಮಗೆ ಕೇಳಿದ್ರಾಯ್ತು ಅಂತೇಳಿ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ನನಗೂ ನಾನು ಅಷ್ಟೊಂದು ಓದಿಲ್ಲ, ಅಷ್ಟೊಂದು ಬರ್ದಿಲ್ಲ ರೀ. ನನಗೂ ಕೂಡ ಇಂಗ್ಲೀಷ್ ಅದು ಗೊತ್ತಾಗಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ, ಕನ್ನಡದಲ್ಲಿನೇ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ರೀ ನಿಮ್ಮೆಲ್ಲರಿಗೂ. ಅದಕ್ಕೆ ನಾನು ಒಂದು ಫೋನಲ್ಲಿ ನೋಡಿಕೆಶಿಂದೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೆ ಸ್ನೇಹಿತರೆ. ಆದರೆ ನನಗಂತೂ ವೀಡಿಯೋಸ್ ಮಾಡೋಕ್ಕೆ ತುಂಬ ಭಯ ಆಗ್ತಾಯಿದೆ ಸ್ನೇಹಿತರೆ. ಕೆಲವೊಬ್ಬರು ವೀಡಿಯೋಸ್ ಮಾಡಿದ್ರೆ ನಡೀತೆ, ಏನೂ ಕೂಡ ಆಗಲ್ಲ ಅಂತಾರೆ. ಇನ್ನು ಕೆಲವೊಬ್ಬರು ಹಾಗೆ ವೀಡಿಯೋಸ್ ಮಾಡಿದ್ರೆ ರೊಕ್ಕದು ಏನೋ ಕೊಡಬೇಕು, ಏನೋ ಸುದ್ದೋರೋ ಕೇಳಿ ಮಾಡಿ ಮಾಡಬೇಕು ಇದ್ದ, ಇಲ್ಲ ಅಂದರೆ ನಾಳೆಗೆ ಏನಾರು ಒಂದು ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ತುಂಬ ಭಯ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ಇದು ಏನಾದರೂ ಗೊತ್ತಿದೆ ನನಗೆ ಕಮೆಂಟ್ ಮಾಡಿ ಹೇಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ. ಪ್ಲೀಸ್ ಫ್ರೆಂಡ್ಸ್, ನನಗೆ ಹೆಲ್ಪ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರ ಅಂತ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡ್ರಿ ಇವತ್ತು ಗೋಮಾತೆ ಪಾಪ ಮನೆ ಹತ್ರನೇ ಬಂದದ ನೋಡ್ರಿ, ಬಣ್ಣ ಎಲ್ಲ ಹಚ್ಕೊಂಡು. ಅದಕ್ಕೆ ನಾನು ಅದಕ್ಕೆ ಸ್ವಲ್ಪ ಹೋಳಿಗೆ ಅನ್ನ ಅದು ಹಾಕ್ದೆ ರೀ, ತಿಂತಾಯಿತ್ರಿ ಪಾಪ. ದೇವ್ರ ನೋದ್ಯಾಕಂತೇಳಿ ಸಣ್ಣ ಸಣ್ಣನೇ ಹೋಳಿಗೆ ಮಾಡಿದ್ದೆ ರೀ. ಅದಕ್ಕೆ ದೇವರೆಲ್ಲ ನೌದೆ ಹಿಡ್ಕೊಂಡು ಬಂದಿರ್ರಿ. ನಮ್ಮ ಮನ್ಯಾಗೂ ಹಿಡಿಯದನಲ್ರಿ ಅಷ್ಟು ಹೋಳಿಗೆ ಅನ್ನ ಹಂಗೆ ಇದ್ದಿತ್ತು ರೀ. ಅದಕ್ಕೆ ಪಾಪ ಗೋಮಾತೆನೂ ಬಂದಿತ್ತು. ಅದಕ್ಕೆ ಒಂದು ಸ್ವಲ್ಪ ಹಾಕಮಂತೇಳಿ ಅದಕ್ಕೊಂದು ಸ್ವಲ್ಪ ಹಾಕ್ದೆ ರೀ. ತಿಂತಾಯಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡ್ಬೋದು ರೀ ನೀವು. ಬಣ್ಣ ಹಚ್ಕೊಂಡು ಚೆನ್ನಾಗಿ ಕಾಣ್ತಾಯಿದೆ ರೀ. ಮೊನ್ನೆ ಬಣ್ಣ ಹಚ್ಚಿರ್ಲಿಲ್ಲ ರೀ ಆ ಹೋದ ವಿಡಿಯೋದಲ್ಲಿ. ಅದಕ್ಕೆ ಇವತ್ತು ಬಣ್ಣ ಹಚ್ಕೊಂಡು ಮತ್ತೆ ಬಂದ ನೋಡ್ರಿ ಇವತ್ತು ಗೋಮಾತೆ ರೀ, ಬಸವಣ್ಣ ಅಂತಾರೆ ರೀ. ಅದಕ್ಕೆ ನಮ್ಮ ಕಡೆ ನಾವು ಬಸವಣ್ಣ ಅಂತ ಕರೆಯೋದ್ರಿ. ಅದಕ್ಕೆ ನೋಡಿ ಸ್ನೇಹಿತರೆ, ಅದಕ್ಕೆ ಹಸುಗಳ ಪ್ರೀತಿ ಎಷ್ಟೊಂದಿರ್ಬೋದು ಅಂತೇಳಿ ಕೇಶಿಂದು. ಅದಕ್ಕೆ ನನಗಂತೂ ಎಷ್ಟು ಇದು ಹೇಳಿದ್ರು ಕಮ್ಮಿನೇ ರೀ ಸ್ನೇಹಿತರೆ. ನೋಡ್ರಿ ನಮ್ಮ ಮಗಳು ಅಷ್ಟೊಂದು ಅದಕ್ಕೆ ಇದು ಮಾಡಿದ್ರು ಏನು ಕೂಡ ಹೊಡಿತಾ ಇಲ್ರಿ. ಅದಕ್ಕೆ ಹಸುವಿನ ಪ್ರೀತಿ ಮೇಲಂತ ಅನ್ಬೇಕ್ರಿ. ಮನುಷ್ಯರಿಗೆ ಅಷ್ಟೊಂದು ಪ್ರೀತಿ ಮಾಡಿದ್ರು ಪ್ರೀತಿ ಕೊಡೋದಿಲ್ರಿ. ಅದಕ್ಕೆ ನೋಡಿ ಸ್ನೇಹಿತರೆ, ಹಸುಗಳ ಪ್ರೀತಿ ಎಷ್ಟೊಂದದ ಅಂತೇಳಿ ಕೇಶಿಂದು ನೋಡ್ಬೋದು ರೀ. ನೀವೆಲ್ಲರೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರೆ, ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ನಮ್ಮ ಮೇಲೆ ಸದಾ ಕಾಲ ಹೀಗೆ ಇರಲ್ಲ ಅಂತ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ನಾನು ಮಂದಿ ಹಂಗೊಂದು ಹಿಂಗೊಂದು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ನಿನ್ನೆ ಮೊನ್ನೆ ವೀಡಿಯೋಸ್ ಮಾಡಲಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ. ಅದಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರೆ ಏನು ದುಡ್ಡು ಕಟ್ಟಬೇಕಾ ಕಟ್ಟಬಾರ್ದು ಅಂತ ನನಗೂ ಕೂಡ ಗೊತ್ತಿಲ್ಲ ರೀ. ಮಂದಿ ತುಂಬಾ ಭಯ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೆ ನಿಮಗೆ ಗೊತ್ತಿದ್ದರೆ ನನಗೇನಾದ್ರು ಕಮೆಂಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕೆ ನನಗೆ ಗೊತ್ತಿಲ್ಲದೇ ಫೋನಲ್ಲೇ ನೋಡಿಬಿಟ್ಟು ನಾನು ಕೂಡ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೇನೆ ಸ್ನೇಹಿತರೆ. ಅದಕ್ಕೆ ಇಷ್ಟು ಒಂದು ವರ್ಷ ಆಯ್ತು ನೋಡ್ರಿ ನಾನು ಚಾಲು ಮಾಡಿದ್ಮ್ಯಾಗ. ಇಷ್ಟು ದಿವಸ ನನಗೇನು ಕೂಡ ಗೊತ್ತಾಗಿಲ್ಲ ರೀ. ಇವಾಗ ತಾನೇ ಮಂದಿ ಎಲ್ಲ ಜಾಸ್ತಿ ವೀಡಿಯೋಸ್ ಎಲ್ಲನೂ ಹೋಗ್ತಾ ಇದೆ ಅಲ್ರಿ, ಎಲ್ಲರೂ ಕೂಡ ವೀಡಿಯೋಸ್ ನೋಡ್ತಾ ಇದ್ದಾರೆ. ಅದಕ್ಕೆ ನೀವು ಕೂಡ ವೀಡಿಯೋಸ್ ಮಾಡಿರಾ ಅಂತೇಳಿ ಅಂದರು ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ನನಗಂತೂ ಭಾಳ ಭಯ ಆಗ್ಬಿಟ್ಟದ್ರಿ. ನೀನು ನೋಡ್ರಿ ಎಷ್ಟೊಂದು ಮಳೆ ಬಂದದ ಅಂತೇಳಿ ನೋಡ್ಬೋದು ರೀ. ಮಳೆ ತುಂಬ ಬಂದೆ ರೀ, ಜಿಂಗ್ ಅಂತ ಹತ್ಕೊಂಡ್ಬಿಟ್ಟದ ನೋಡ್ರಿ. ಅದಕ್ಕೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ ಎಲ್ಲರಿಗೆ.